ಹಲೋ ಸರ್ ನಾವು ಬ್ಯಾಂಕಿಂದ ಕಾಲ್ ಮಾಡ್ತಾ ಇರೋದು ಹಾ ಹೇಳಿ ಮೇಡಮ್ ಸರ್ ನಿಮ್ದು ಟೂ ವೀಲರ್ ದು ಇಲ್ಲ ಸರ್ ಅಲ್ಲ ಮೇಡಮ್ ನಾವು ಮೀನ್ ಇಡಿಯಾ ಕೆಲಸ ಮೇಡಮ್ ನಾವು ಗಾಡಿ ಕೀ ಇರುತ್ತೆ ಗಾಡಿ ಇಂಜಿನ್ ಇರೋದಲ್ಲ ಮೇಡಮ್ ಗಾಡಿ ಇಂಜಿನ್ ನಾವು ಬೋರ್ಡ್ ಕಾಕ ಬಂದ್ಬಿಟ್ಟಿದೀವಿ ಮೀನ್ ಇಡಿಯಾ ಕೆ ಅನ್ನೋ ಬಂದ್ ತಂಕ ಆಗಲ್ವಲ್ಲ ಮೇಡಂ ಅಲ್ಲ ಸರ್ ಇನ್ನೊಂದ್ ಎರಡು ಲೋನ್ ಅಲ್ಲಿ ಬ್ಯಾಂಕ್ ತಗೊಂಡ್ಬಿಡಿ ಅದ್ರದ್ದು ಇಂಜಿನ್ ಬಿಟ್ಕೊಂಡು ಒಂದು ಏನೋ ಟೈಟಾನಿಕ್ ಮೋಟ್ ಮಾಡ್ಕೊಂಡು ಹೋಗ್ಬಿಡಿ ಅದ್ರಲ್ಲಿ ಮೀನ್ ಇಡಿಯಾಗೆ ಎಲ್ಲಿಂದ ಬರ್ತಿಲ್ಲ ಸರ್ ನೀವೆಲ್ಲ हेलो हेलो uh, एन सर मोने बैंक इंदा कॉल मारी दुना रिकॉर्ड मारी सोशल मीडिया देला अपलोड मारी दुना मोदलो डिलीट मारी आ वीडियो ना ओ मैडम नहीं वो हाँ सारी सारी मैडम आई तो डिलीट मारती नहीं मैडम हम्म डिलीट मारी ये ना नींद के कोकी दला मतलब वापस बंदरा मने क्या ओ मैडम बंदी तो है याक मैडम याक क्या अंदरा बाइक सीज़

ನೌ ಬ್ಯಾಂಕ್ ಇಂದ ಕಾಲ್ ಮಾಡ್ತಿರೋದು ಹಾ ಹೇಳಿ ಮೇಡಂ ನೀವು ವಿಡಿಯೋ ಡಿಲೀಟ್ ಮಾಡ್ತೀರಾ ಇಲ್ವಾ ಅಯ್ಯೋ ಮೇಡಂ ನೆನ್ನೆ ಇಂದ ನಾನು ನಿಮಗೆ ಫೋನ್ ಮಾಡಿ ಮಾಡಿ ಸಾಕಾಯ್ತು ಮೇಡಂ ನಿಮ್ಮ ಫೋನ್ೇ ಬರ್ತಾ ಇಲ್ಲ ನಮ್ಮ ಫೋನ್ ಬರಲ್ಲ ಇದು ಬ್ಯಾಂಕ್ ಫೋನ್ ಇದು ಔಟ್ ಗೋಯಿಂಗ್ ಅಷ್ಟೇ ಇನ್ಕಮಿಂಗ್ ಅಲ್ಲ ಬರಲ್ಲ ಏನು ಫೋನ್ ಮಾಡ್ತಿದ್ರಿ ಅಯ್ಯೋ ಮೇಡಮ್ ನಿನ್ನೆ ನಾವು ಮನೆ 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 ಹತ್ರನೇ ಇದ್ದೆ ಗಾಡಿನ ಮನೆ ಹತ್ರನೇ ಇತ್ತು ಬಂದು ತಗೊಂಡ್ ಹೋಗ್ಲಿ ಅಂತ ಹೇಳೋಣ ಅಂತ ಫೋನ್ ಮಾಡ್ತಿದ್ದೆ ಮೇಡಮ್ ನೀವು ಹೇಳ್ತಿದ್ರಿ ನೀವೇ ಏನು ಯೂಸ್ ಮಾಡ್ಕೊಂಡು ತಗೊಂಡ್ ಹೋಗ್ಬಿಡ್್ರಿ ಅಂತ ಅಯ್ಯೋ ಇಲ್ಲ ಮೇಡಮ್ ನಾನು ಕನ್ಫ್ಯೂಸ್ ಆಗಿ ನಾನು ಮೊದಲನೇ ಎಂಟ್ರಿ ಮನೆ ಹತ್ರ ಬುಟ್ಬಿಟ್ಟು ಬನ್ ಮೇಡಮ್ ಮೇಡಂ ಗಾಡಿನ ಇಲ್ಲಿ ಎರಡನೇ ಎಂಟ್ರಿ ಮನೆ ಹತ್ರ ಹುಡುಕತರೆ ಸಿಗುತ್ತೆ ಹೇಳಿ ನನ್ನ ಹತ್ರ ಈ ಆಟ ಎಲ್ಲ ಇಟ್ಕೋಬೇಡಿ ನನ್ನ ಪಕ್ಕಾ ಲೋಕಲ್ ನನ್ನ ಹತ್ರ ನಿಮ್ಮ ಆಟ ನಡೆಯಲ್ಲ ನೋಡಿ ನನ್ನ ಲೋಕಲ್ಗೆ ಲೋಕಲ್ ಲೋಕಲ್ ಹತ್ರ ನನ್ನ ಈ ಆಟ ಆಟ ಎಲ್ಲ ಇಟ್ಕೋಬೇಡಿ ಆಯ್ತಾ ನೀವು ಎಂತ ಲೋಕಲ್ ಅಂತ ನಿಮ್ಗೆ ಗೊತ್ತಿಲ್ಲ ಅಯ್ಯೋ ಯಾಕೆ ಮೇಡಮ್ ಅಷ್ಟು ಲೋಕಲ್ ಲೋಕಲ್ ಅಂತೀರಾ ಒಂದು ಸಾವಿರ ಫೋನ್ ಪೇ ಮಾಡ್ತೀನಿ ಅದಕ್ಕೆ ಬ್ರಾಂಡ್ ಬ್ರಾಂಡೆಡ್ ಕೊಡ್ಬಿಡಿ ಮೇಡಂ ಅಯ್ಯೋ ನಿಮ್ಮ ಅಜ್ಜಿ ಹೆಸರು ಹೇಳೋದು ಹಲೋ ಹಲೋ ಇದು ನಿಮಗೆ ಜಾಸ್ತಿ ಆಯ್ತು ಅಂತ ಅನ್ನಿಸ್ತಿಲ್ವಾ ಮೇಡಂ ಯಾರ್ ಮೇಡಂ ಈಗ ಅನ್ನನ ಒಂದು ತುತ್ತು ಬಾಯಿಗೆ ಹಾಕ್ತಾ ಇದ್ದೀನಿ ಈ ಜಾಸ್ತಿ ಅಂತಿರಲಿ ಯಾರ್ ಮೇಡಂ ನೀವು

கன்யாரிட்டுதுக்கடலிங் <casi> ನೀವ್ ಎಲ್ಲಾದ್ರೂ ಹೋಗಿ ಬಿದ್ದ ಹಾಳಾಗೋಗಿ ಸಾಯಿ ಅದ್ ನನ್ಗೆ ಬೇಕಾಗಿಲ್ಲ ನೀವ್ ನನ್ನ ವಿಡಿಯೋಸ್ ಡಿಲೇಟ್ ಮಾಡಿ ಮಾಡಿ ಅಂತ ಕೇಳ್ತೀನಿ ಏನು ನಾನು ಏನ್ ಮಾಡ್ತಿಲ್ಲ ಏನ್ ಅನ್ಕೊಂಡಿರ ಬಗ್ಗೆ ನಾನು ಹೇಳಿದೀನಿ ನನ್ನ ಪಕ್ಕ ಲೋಕಲ್ ಅಂತ ಅಂತ ಅವತ್ತು ಬಂದ ನನ್ ಸುಮ್ಮನೆ ಇರಲ್ಲ ಏನ್ ಹಂಗಲ್ಲ ಆತಿದ್ರಾ ವಿಡಿಯೋಸ್ ಇಟ್ಕೊಂಡು ಅದು ಪಾರ್ಟ್ ಒನ್ ಪಾರ್ಟ್ ಟು ಅಂತ ಏನು ಡೈಲಿ ಅಪ್ಲೋಡ್ ಮಾಡ್ಕೊಂಡು ಹೋಗ್ತಿದಿರ ಏನ್ ಅನ್ಕೊಂಡಿದ್ರ ಇಲ್ಲಿ ನಮ್ಮ ಹೋಗಿದ್ದಾನೆ ಮಾಡಿಸ್ತೀನಿ ಎಲ್ರು ನೋಡ್ತಿದ್ರ ನಮ್ಮ ಕೊಟ್ಟಿನ ಹತ್ರ ಮಾತಾಡಿ ಫಸ್ಟ್ ಮೇಡಮ್ ಇರಿ ಕೊಡ್ಬಿಡಿ ಆಯ್ತು ವಿಡಿಯೋ ತಾನೆ ಡಿಲೀಟ್ ಮಾಡ್ತೀನಿ ಸುಮ್ಮನೆ ಯಾಕೆ ಪ್ರಾಬ್ಲಮ್ ದೊಡ್ಡದು ಮಾಡ್ತಾ ಇದೀರಾ ಈಗ ಈ ಬನ್ನಿ ದಾರಿಗೆ ಬುದ್ಧಿ ಬಂತಲ್ಲ ಫಸ್ಟ್ ಮೊದಲು ವಿಡಿಯೋ ಎಲ್ಲ ಡಿಲೀಟ್ ಮಾಡಿ ಆಯ್ತಾ ಸರಿ ಮೇಡಮ್ ಏನೋ ಮಾಡ್ತಿದ್ಯಾ ಸೊ ನಿಮ್ಮ ಹಲೋ ಏನಾಯ್ತು ಫಸ್ಟ್ ಬಂದು ಗಾಡಿ ಹಾಕೊಂಡು ಹೋಗ್ಬಿಡಿ ಮೇಡಮ್ ನೀವು ಏನಕ್ಕೆ ಇಷ್ಟೊಂದು ಹೋಗ್ ಮಾಡ್ತಿದ್ದೀರಾ ಮೇಡಮ್ ತಲ್ಕಾಡಲ್ಲಿ ಇದೀವಿ ನನ್ನ ಮಗ ಆಟ ಆಡ್ಕೊಂಡು ಆಡ್ಕೊಂಡು ಮರಳನೆಲ್ಲ ಗಾಡಿ ಪೆಟ್ರೋಲ್ ಟ್ಯಾಂಕ್ ಒಳಗಡೆ ಸುರಿತಾವೆ ಮೇಡಮ್ ನೀವು ತಲ್ಕಾಡ ನೀರು ಸಿಗುತ್ತೆ ತಾನೇ ಅದನ್ನು ಪೆಟ್ರೋಲ್ ಟ್ಯಾಂಕ್ ಒಳಗಡೆ ಸುರಿಯ ಕೇಳ್ಬಿಡಿ ಎಂತ ಫ್ಯಾಮಿಲಿ ನಿಂದು ಹಣ ಐವೇ ಯಾಕೋ ಮತ್ತೆ ಕ್ಯಾಟೆ ತೆಗಿದಾರೆ ಬಂದು ಮಾತಾಡು ಹಲೋ ಹೇಳಿ ಸರ್ ಸುನೀಲ್ ಅವರಾ ಹಾ ಹೌದು ಸರ್ ಏನ್ರೀ ವಿಡಿಯೋಸ್ ಎಲ್ಲಾ రిలీజ్ ಮಾಡ್ತೀರಾ ಇಲ್ವಾ ಯಾವ ವಿಡಿಯೋ ಫ್ರೈ ಮಾಡ್ತರೆ ಸಿಸ್ಟರ್ ಕಾಲ್ ಮಾಡಿದ್ರೆ ಅದನ್ನೆಲ್ಲ ವಿಡಿಯೋಸ್ ಎಲ್ಲಾನು ಅಪ್ಲೋಡ್ ಮಾಡ್ಕೊಂಡು ಸೋಶಿಯಲ್ ಮೀಡಿಯಾದಲ್ಲಿ ಏನನ್ನ ಮಾಡ್ತಿದೀರಾ ಪಾರ್ಟ್ 1 ಪಾರ್ಟ್ 2 ಅಂತ ಯಾರ್ ಸರ್ ಯಾರ್ ಸಿಸ್ಟರ್ ಹೇಳಿ ಬ್ಯಾಂಕಿಂಗ್ ਦਾ ಫೋನ್ ಮಾಡಿದ್ರೆ ಪಾರ್ಟ್ 1 ಪಾರ್ಟ್ 2 ಅಂತ ಅಪ್ಲೋಡ್ ಮಾಡ್ತಿದಿರಲ್ರಿ ಇಲ್ವಲ್ಲ ನಾವು ಅವರಿಗೆ ಫೋನ್ ಮಾಡ್ತೀಲ್ವಲ್ಲ ಇಲ್ಲ ಅವರಿ ನಮಗೆ ಮಾಡ್ತೀಲ್ವಲ್ಲ

ಮಾಡಿ ಇವಾಗಲೇ ಮಾಡಿ ಈಗ ಆಗಲ್ಲ ಸರ್ ಇವಾಗಲೇ ಆಗಬೇಕು ಅಲ್ಲ ಈಗ ಆಗಲ್ಲ ಸರ್ ಸ್ವಲ್ಪ ಯಾಕೆ ಆಗಲ್ಲ ಇವಾಗಲೇ ಆಗಬೇಕು ವಿಡಿಯೋ ಆಗಲ್ಲ ಸರ್ ಈ ಮೊಬೈಲ್ ನೆಟ್ವರ್ಕ್ ಇಲ್ಲ ನೆಟ್ ಇಲ್ಲ ಸರ್ ನೆಟ್ ಖಾಲಿ ಆಗಿಬಿಟ್ಟಿದೆ ಸ್ವಲ್ಪ ರೀಚಾರ್ಜ್ ಮಾಡ್ಕೊಡಿ ಮಾಡ್ತೀನಿ ಈಗಲೇ ಡಿಲೀಟ್ ಹಲೋ ಹಲೋ ಯಾರು ನಾವು ರೀ ಬ್ಯಾಂಕಿಂದ ಕಾಲ್ ಮಾಡ್ತಾ ಇರೋದು ಅದೇ ಪಕ್ಕಾ ಲೋಕಲ್ ಪಕ್ಕಾ ಲೋಕಲ್ ಹುಡುಗಿ ಅಂದ್ಬಿಟ್ಟು ಊರೆಲ್ಲ ಡಂಗೂರ ಸಾಕೊಂಡು ಬರ್ತಿದ್ದೀರಾ ಅದೇ ಪಕ್ಕಾ ಲೋಕಲ್ ಹುಡುಗಿ ಮಾತಾಡ್ತಿರೋದು ಅಯ್ಯೋ ಬಿಡ್ತೀವಿ ಮೇಡಮ್ ಅಲ್ಲ ನಮ್ಮ ಅಣ್ಣನ್ ಕೈಲಿ ಫೋನ್ ಮಾಡ್ತಿದ್ರೆ ಅವ್ರ ಹತ್ರ ಕಾಮಿಡಿ ಮಾಡ್ತೀರಾ ಅವ್ರು ಏನು ಅಂತ ನಿಮ್ಗೆ ಇನ್ನು ಗೊತ್ತಿಲ್ಲ ಅವ್ರು ತುಂಬಾ ಬಿಸಿ ಇದ್ರು ಅದಕ್ಕೋಸ್ಕರ ನಿಮ್ ಹತ್ರ ಅಷ್ಟು ತಾಳ್ಮೆಯಿಂದ ಮಾತಾಡಿದಾರೆ ಅವ್ರಿಗೆ ಇನ್ನು ಗೊತ್ತಿಲ್ಲ ನಾ ಅದೇ ಅಷ್ಟೇ ತಾಳ್ಮೆಯಿಂದ ನಾನು ಹೇಳ್ತಿದ್ದೀನಿ ನೀ ವಿಡಿಯೋ ಡಿಲೀಟ್ ಮಾಡಿಲ್ಲ ಅಂದ್ರೆ ಬೇಡ ಅದನ್ನ ಹೆಂಗ್ ಮಾಡಿಸಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ ನಾನು ಮಾಡಿಸ್ಕೋತೀನಿ ಅಲ್ಲ ಮೇಡಂ ಅಷ್ಟೇ ತಾಳ್ಮೆಯಿಂದ ನಿಮ್ಗೆ ಒಂದು ಮಾತು ಕೇಳ್ತೀನಿ ಮೇಡಮ್ ನಾನು ಅಲ್ಲ ಮೇಡಂ ನೀವು ಫಸ್ಟ್ ಫೋನ್ ಮಾಡಿದ್ರಿ ನಾನು ಅದು ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ ಅದಾದ್ಮೇಲೆ ಏಳೆಂಟು ಸಲ ಫೋನ್ ಮಾಡಿದಿರಲ್ಲ ಮೇಡಮ್ ನಿಜ ಹೇಳಿ ನೀವು ನಿಮ್ ವಾಯ್ಸ್ ಫೇಮಸ್ ಆಗ್ತಿದೆ ಅಂತ ತಾನೇ ನೀವು ನನಗೆ ಫೋನ್ ಮಾಡ್ತಾ ಇರೋದು ಅಯ್ಯೋ ನಿಮ್ಮ ಅಜ್ಜಿ ನಿಮ್ಮ ವಿಡಿಯೋ ಡಿಲೀಟ್ ಮಾಡೋದು ಹೆಂಗೆ ಅಂತ ನನ್ಗೆ ಗೊತ್ತು ಮಾಡ್ಕೋತೀನಿ ಮಾಡಿಲ್ಲ ಅಂದ್ರೆ ನನ್ನ ಹೆಸರು ನಿಮ್ಮ ಹತ್ರ ನನ್ನ ಹೆಸರು ನಾನೇ ಕೇಳಿ ಹಲೋ ಹಲೋ ರಮ್ಯಾ ಮೇಡಂ ಅಯ್ಯೋ ನೀವಾ ನನ್ನ ಹತ್ರ ನಿಮ್ಗೆ ಹೆಂಗ್ ಗೊತ್ತಾಯ್ತು ಮೇಡಮ್ ನಿನ್ನೆ ನೀವೇನು ಹೇಳಿದ್ರಲ್ಲ ಮೇಡಮ್ ನನ್ನ ನಿಮ್ಗೆ ನನ್ನ ಹೆಸರು ಹೇಳ್ಬೇಕಂತ ಹೇಳಿ ಫೋನ್ ಕಟ್ ಮಾಡ್ತೀರಾ ಆಕ್ಚುಲಿ ನೀವು ನಿಮ್ ನಂಬರ್ ಇಂದ ಅವತ್ತು ಫೋನ್ ಮಾಡಿದಾಗ್ಲೇ ಟ್ರೂ ಕಲರ್ ಅಲ್ಲೇ ಗೊತ್ತಾಯ್ತು ಮೇಡಮ್ ನಾನ್ ಸುಮ್ನೆ ನಿಮ್ ನೇಮ್ ನ ಫೇಮಸ್ ಮಾಡಬಾರ್ದು ಅಂದ್ಬಿಟ್ಟು ಸುಮ್ನೆ ಇತ್ತೆ ನೋಡಿ ನಾನು ಯೋಗ ಕ್ಲಾಸ್ ಅಲ್ಲಿ ಇದೀನಿ ನಾನು ತುಂಬಾ ಬಿಟ್ಟಿ ನಾನು ಕಾಲ್ ಕಟ್ ಮಾಡ್ತೀನಿ ಅಯ್ಯೋ ಒಂದೇ ಒಂದ್ ನಿಮಿಷ ಮೇಡಮ್ ಒಂದ್ ನಿಮಿಷ ಮೇಡಮ್ ನಾನು ಒಂದ್ ನಿಮ್ಗೆ ಒಂದ್ ಆಫರ್ ಕೊಡ್ತೀನಿ ನೀವು ಯೋಗ ಟೀಚರ್ ಅಂತ ಹೇಳ್ತಿದ್ರಲ್ಲ ನಾನು ಯೋಗದ ವಿಡಿಯೋ ಕಳಿಸ್ತೀನಿ ನಿಮ್ಗೆ ಸೊ ನೀವ್ ಅದೇ ತರ ಮಾಡ್ಬಿಟ್ರೆ ನಾನು ಇದ್ದ ಎಲ್ಲಾ ವಿಡಿಯೋಸ್ ಡಿಲೀಟ್ ಮಾಡ್ತೀನಿ ಮೇಡಮ್ ನಾನು ಯಾವ ವಿಡಿಯೋಸ್ ನೋಡಲ್ಲ ನನ್ಗೆ ಏನು ಕಲಿಸ್ಬೇಡಿ ಆಯ್ತಾ ನೋಡಿ ಒಳ್ಳೆ ಬಿಸ್ಟ್ ಆಫರ್ ಆ ವಿಡಿಯೋ ತರ ನೀವು ಮಾಡ್ಬಿಟ್ರೆ ನಿಜ ಎಲ್ಲಾ ವಿಡಿಯೋಸ್ ಡಿಲಿಟ್ ಮಾಡ್ತೀನಿ ಹಾ ಸರಿ ಆಯ್ತು ಹೇಳ್ತೀನಿ ಹಲೋ ಹಲೋ ನಾನು ಪಕ್ಕಾ ಲೋಕಲ್ ಅಂತ ನೀವು ಹೇಳಿದ್ರೆ ನೀವು ಅದಕ್ಕಿಂತ ದೊಡ್ಡ ಮೆಂಟಲ್ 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 ಹಲೋ ಮೇಡಂ ನಾನ್ ಮೇಡಮ್ ಯಾಕೆ ಮೇಡಮ್ ಆ ನಂಬರ್ ಬ್ಲಾಕ್ ಮಾಡಿದೀರಾ ಲೋಕಲ್ ಮೇಡಮ್ ಏನ್ರಿ ನಿಮ್ದು ಕೋಟ್ಲೆ ಇವಾಗ ನಮ್ದು ಟ್ರಿಪ್ ಎಲ್ಲ ಮುಗಿತು ಮೇಡಮ್ ಈಗ ನಿಮ್ ಒಂದ್ ಡೌಟ್ ಇದೆ ಮೇಡಂ ಅದನ್ನ ಒಂದ್ ಸ್ವಲ್ಪ ಕ್ಲಿಯರ್ ಮಾಡ್ಕೊಡಿ ಏನ್ ನಿಮ್ ಡೌಟ್ ಮೇಡಮ್ ಇವಾಗ ನಾವ್ ಗಾಡಿನ ಇವಾಗ ಅಕಸ್ಮಾತ್ ನಿಮ್ಗೆ ಕೊಟ್ಟಿಲ್ಲ ಅಂತಂದ್ರೆ ಅಂದ್ರೆ ಏನ್ ಮಾಡ್ತೀರ ಕೊಟ್ಟಿಲ್ಲ ಅಂದ್ರೆ ನೀವು ಕರ್ನಾಟಕದಲ್ಲಿ ಯಾವ್ದೇ ಮೂಲಲ್ಲಿ ಇದ್ರು ನಮ್ ನಿಮ್ ಗಾಡಿನ ನಾವ್ ತಿಳ್ಕೊಡ್ತೀವಿ ಹೌದಾ ಮೇಡಮ್ ಅದು ಏನಂದ್ರೆ ನಾವು ಒಂದ್ ವಾರ ಟ್ರಿಪ್ ಮಾಡಿದ್ವಲ್ಲ ತುಂಬಾ ಸುಸ್ತಾಗ್ಬಿಟ್ಟಿದೆ అదికే అహ్ నా వైఫ్ కి వేరే ఇగ బస్సెల్లెల్ల టికెట్ ఫ్రీ అదికే అహ్ ఇలి మాదేష్ నుండి బెర్తాలి ఈ బస్ స్టాప్ ముందే కడే సీసీ కెమెరా ఉందే అల్ నింపి తిని గాడి నా కొంచెం సీజ్ ఇల్లే మార్కొన్బడి మేడం ఇలిందేనే తోన్ కొగ్గిబి అయోరి మా హలో మెంటలు దొడ్ మెంటలు నీ వమేలే నన్నమేలే ఆక్కుతిరా నీవే తోన్ కొగ్గిద్ర అంత అదికు నంగు సంబంధం ఐల హలో అహ్ రమే మేడం ನಾನು ತಲೆ ತಿನ್ನ ಫೋನ್ ಮಾಡಿಲ್ಲ ಸಾರಿ ನಾವ್ ಮಾದೇಶ್ವರ ಬೆಟ್ಟದಿಂದ ಬಂದ್ವಿ ಬೈಕ್ ಮನೆ ಇದೆ ಎಕ್ಸಿಗ್ಯೂಟಿವ್ ಕಳಿಸಿ ಸೀದ್ ಮಾಡ್ಕೊಂಬಿಡಿ ಮೇಡಮ್ ಸಾರಿ ನಂದೇ ತಪ್ಪು ಯಾಕೆಂದ್ರೆ ನನ್ನ ಯೋಗ್ಯತೆ ಮೀರಿ ನಾನು ಬುಲೆಟ್ ಗಾಡಿ ತಗೊಂಡೆ ನನ್ಗಷ್ಟು ಆ ಗಾಡಿ ಬೇಕಾಗಿರ್ಲಿಲ್ಲ ನನ್ಗೆ ನಾನೇ ತಪ್ಪು ನಂದೇ ತಪ್ಪು ಮೇಡಮ್ ನಾನೇ ಸುಮ್ನೆ ತಲೆ ತಿನ್ಬಿಟ್ಟೆ ನಿಮ್ಗೆ ಆ ಸಾರಿ ಮೇಡಮ್ ಬೈಕ್ ತಗೊಂಡು ಹೋಗಕ್ಕೆ ಬಿಡಿ ಎಕ್ಸಿಕ್ಯೂಟಿವ್ ಗೆ ಕಳಿಸ್ತೀನಿ ನಾನು ಸಾರಿ ನಾನು ಏನಾದ್ರು ನಿಮ್ ಜೊತೆ ತಪ್ಪಾಗಿ ಮಾತಾಡಿದ್ರೆ ನನ್ನ ಕಡೆಯಿಂದ ಸಾರಿ ಆಯ್ತಾ ಇಲ್ಲ ಇಲ್ಲ ಮೇಡಮ್ ಹಂಗೆ ಹೇಳ್ಬೇಡಿ ನೀವು ಪಾಪ ನನ್ ವಿಡಿಯೋಸ್ ಎಲ್ಲಾ ಮಾಡಿ ಮಾಡಿದಕ್ಕೆಲ್ಲ ಪಾಪ ನೀವು ಬೇಜಾರ್ ಮಾಡ್ಕೊಂಬೇಡಿ ನಿಮ್ಮಿಂದ ಒಂದ್ ಹೆಲ್ಪ್ ಆಗ್ಬೇಕಿತ್ತಲ್ಲ ಮೇಡಂ ಹಾ ಹೇಳಿ ಮೇಡಮ್ ಇವಾಗ ನೀವು ಗಾಡಿ ತಗೊಂಡೋಗ್ಬಿಟ್ರೆ ಹೋಗ್ಬಿಟ್ರೆ ಮನೆ ಹತ್ರ ಸಣ್ಣ ಪುಟ್ಟ ಇದಕ್ಕೆಲ್ಲ ಓಡಾಡೋದಕ್ಕೆ ಗಾಡಿ ಬೇಕೇ ಬೇಕಾಗುತ್ತೆ ಮೇಡಮ್ ಒಂದು ಅದಕ್ಕೆ ನೀವು ದೊಡ್ಡ ಮನ್ಸ್ ಮಾಡಿ ಈಗ ನಾನಂತೂ ಈಗ ಬ್ಯಾಂಕ್ ಅಲ್ಲಿ ಮತ್ತೆ ಲೋನ್ ತಗೊಂಡು ಗಾಡಿ ತಗೊಳಕ್ ಆಗಲ್ಲ ಮಾಡಿ ನಿಮ್ ಶ್ಯೂರಿಟಿ ಕೊಟ್ಟು ಒಂದ್ ಗಾಡಿ ತಗೊಳ್ ಬಿಟ್ರೆ ಒಂದು ಎಕ್ಸೆಲ್ ಗಾಡಿನ ನಿಮ್ ಹೇಳ್ಕೊಂಡು ಓಡಾಡಿಸ್ಕೊಂಡಿರ್ತೀನಿ ಮೇಡಮ್ ಇಲ್ಲಿ ಲೋನ್ ಆಗಿ ಲೋನ್ ಎಲ್ಲ ಕಟ್ಕೊಂಡೋಗ್ಬಿಡ್ತೀನಿ ಮೇಡಮ್ ಕೊಡ್ಬೇಕಾ ಶೂರಿ ಬೇರೆ ಕೊಡ್ತಾರೆ ಒಂದ್ ಕೆಲಸ ಮಾಡಿ ನಮ್ಮ ಮನೆ ಹತ್ರ ಬಂದ್ಬಿಡಿ ನಮ್ದೇ ಬೈಕ್ ತಗೊಂಡು ಹೋಗ್ಬಿಡಿ